Haveri ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದ ಕೇಂದ್ರ ಬಸ್ ನಿಲ್ದಾಣದ ಅವ್ಯವಸ್ಥೆ ಖಂಡಿಸಿ ಶುಕ್ರವಾರ ಬಂಕಾಪುರ ಪಟ್ಟಣದ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸದಸ್ಯರು ಕಾರವಾರ ಇಳಕಲ್ಲ ರಾಜ್ಯ ಹೆದ್ದಾರಿಯನ್ನು ತಡೆದು ಬೃಹತ್ ಪ್ರತಿಭಟನೆ ನಡೆಸಿದರು.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಪ್ರತಿಭಟನೆಯ ಮೂಲಕ ಸವಣೂರು ಉಪವಿಭಾಗ ಅಧಿಕಾರಿ ಮಮತಾ ಹೊಸಗೌಡ್ರ ಹಾಗೂ ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಹಾವೇರಿ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಅಧ್ಯಕ್ಷ ಮಂಜುನಾಥ್ ಓಲೇಕಾರ್ ಮಾತನಾಡಿ, ಗ್ರಾಮೀಣ ಪ್ರದೇಶಗಳಿಗೆ ಸರಿಯಾದ ಬಸ್ ವ್ಯವಸ್ಥೆ ಹಾಗೂ ಬಂಕಾಪುರ ಬಸ್ ನಿಲ್ದಾಣದಲ್ಲಿ ಸಿಸಿ ಕ್ಯಾಮೆರಾವನ್ನ ಹಾಗೂ ದ್ವಿಚಕ್ರ ವಾಹನಕ್ಕೆ ಸ್ಥಳವನ್ನು ನಿಗದಿ ಮಾಡಿ ಸಾರ್ವಜನಿಕರಿಗೆ ಹಾಗೂ ಪ್ರಯಾಣಿಕರಿಗೆ ಅನುಕೂಲವನ್ನು ಮಾಡಿಕೊಡಬೇಕು ಎಂದರು. ಇನ್ನು ಮನವಿಯನ್ನ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಸವಣೂರು ಉಪವಿಭಾಗಾಧಿಕಾರಿಗಳಿಗೆ ಸಲ್ಲಿಸಿದರು. ಅಲ್ಲದೆ 8 ದಿನಗಳೊಳಗಾಗಿ ವ್ಯವಸ್ಥೆಯನ್ನು ಕಲ್ಪಿಸಬೇಕು, ಇಲ್ಲದೆ ಹೋದರೆ ಉಗ್ರ ಪ್ರಮಾಣದ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಇದೇ ವೇಳೆ ಎಚ್ಚರಿಸಿದರು.
ಹೊಸದಾಗಿ ಇವತ್ತ ಏನಾರ ನಾವು ಮಾಡಕ್ ಬಂದಿದ್ರೆ ನಮ್ಮನ್ನ ನೀವು ನಾವು ಏ ಬಿಡಪ್ಪ ಇವತ್ತ ಮತ್ತೆ ನೆಕ್ಸ್ಟ್ ಟೈಮ್ ಕೊಡು ಅಂತ. ಇವು ಹಲವಾರು ಬಾರಿ ಆಗಿ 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 ಇನ್ನೂ ಆಗಿಲ್ಲ ಅಂದ್ರೆ ಮತ್ತೆ ನಮಗಿನ್ ಯಾವ ಯಾವ ಇದು ಇದೆ?
ಇನ್ನು ಏನ್ ಮಾಡೋದು? ಆಮೇಲೆ ಸರ್
ಬರ್ರಿ, ಯಾರಂತಾರೆ ಇಲ್ಲೇ ಇಲ್ಲ ಬಿಡ್ರಿ, ಎಲ್ಲ ನಮ್ ಜನನ ಅದ.
ಸರ್ ಬಸ್ಸಿಂದ ಎಷ್ಟು ತೊಂದರೆ ಐತೆ ಅಂದ್ರೆ ಕಾಲೇಜ್ ಹುಡುಗರು ಕೇಳ್ರಿ, ಎಷ್ಟು ಟೈಮಿಂಗ್ ಇರಲ್ರಿ ಅವ್ರ.
ಅವ್ರಿಗೆ ಅವ್ರ ಕೇಳ್ರಿ, ಏನ್ ಮಾಡ್ಬೇಕು ಹೇಳ್ರಿ.
ಹಾ ಸರ್, ಹೌದು ಸರ್, ಹೋದ್ನೇಳ್ರಿ.
ಹಾ.
ಹ್ಞೂ ಸರ್, ಮಾಡ್ರಿ, ಇಲ್ಲ ಅನ್ನಲ್ರಿ. ಆದ್ರೆ ಬಸ್ಸಿನ ತೊಂದ್ರೆ ಭಾಳ ಸರ್. ಇವ್ರು ಹ್ಞೂ ಅಂತಾರೆ, ಮತ್ತೆ ಏನಾಗತ್ತೆ ಸರ್ ಇಲ್ಲಿಗೆ?
ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. Suresh Eligar, 9 live news, Shiggavi.